ಸರೆ ಕೊಡ್ತೀನಿ ನಾನು, ಸರೆ ಕೊಡ್ತೀನಿ, ಸಿಕ್ಕಾಗ ಸರೆ ಕೊಡ್ತೇನೆ. ಯಾಕೆ ಕುಡ್ದ ಕೇಳ್ತಿ? ಆ ಸೇವಂತಿ ಸಲುವಾಗೆ ಕೊಡ್ತೀನಿ. ಆ ಹುಚ್ಚು ಹುಡುಗಿ ನನಗ ಹುಚ್ಚಿಡಿಸಿ ಗ್ವಾಂಜಾಳ ತಿಳಿಸ್ಬಿಟ್ಟಾಳ್ರಿ. ಬರ್ಲಿ ಇವತ್ತ ಸೇವಂತಿ, ಬಂದು ಕೆರೆ ಬಿಡ್ತೀನಿ. ಆ ಸಂಜೆನ ಮಗನ ಬಿಟ್ಟು ನನ್ನ ಮದ್ವಿ ಮಾಡ್ಕೋ ಅಂತ.
ನಾ ಕುಡದಂತ ನಾ ಕುಡಕಂತ ಕುಡ ಕುಡದ ಮಾಡ್ತೀನಿ ನಾನೆಂತ ಒಟ್ಟ ನಿಸಿಬಾರ್ಯಾಗಿ ತಲಿ ಕೆಟ್ಟ ನಾ ಕುಡದ ಹೊತ್ತ ನೀನು ಸುಮ್ಮ ಕುಂತ.
ಹಾಲು ಕುಡಿದ ಮಕ್ಕಳಿಗೆ ಬರ್ತಾರ ಇದು ಕೂಡಿದವ. ಅಂಗಡಿ ಕಂಡಾಗಿ ಇನ್ನು ಯಾವುದೇ ಕೂಡಲಿಲ್ಲ. ಅವಲ್ಲಿ ಹೋಗಿ ಬಂದು ಎಲ್ಲೋ ಬಂದರ.
ಏ ಸೇವಂತಿ, ಈ ನಿಷೇಧಾಗ ನಮ್ಮ ಗೋಗಿಡ ಬಿಡತ್ತಿ. ನೀ ಒಂದ್ ಡ್ಯಾನ್ಸ್ ಹೊಡೆದ ನಮ್ಮನ್ನ ಎಚ್ಚರಿಕೆ ಮಾಡ್ಬಿಡು.
ನೀವಿಬ್ರಿಗೆ ಯಾಕೆ ಕುಡಕತ್ತೀರ ಅಂತ ಹೇಳ ಮೊದಲು.
ಅಲ್ಲ ಸೇವಂತಿ, ಯಾಕೆ ಕುಡಿಯಾಕ ಕುಂತೀರಿ ಅಂತಂದ್ರೆ ಏನ್ ಹೇಳ್ಬೇಕು ನಿನಗ?
ಏನ್ ನಿನ್ನ ಸಲುವಾಗಿ
ನನಗ ಪ್ರೀತಿ ಮಾಡ್ತೀನಿ ಅಂತ ಮೊದಲು ಹೇಳಿದಿ, ಈಗ ಅವನ ಜೊತೆನೂ ಪ್ರೀತಿ ಮಾಡತ್ತಿ. ಅದಕ್ಕ ಇಬ್ರೊಳಗ ನೀ ಯಾರು ಮದುವೆ ಅಕ್ಕಿ ಅನ್ನೋದು ಇವತ್ತು ಹೇಳಬೇಕಂತ.
ನನಗಿಬ್ರು ಬೇಕು.
ಇಬ್ರು ಬೇಕಂತ ಸಾಧ್ಯ ಆಗಲ್ಲ ಅದು.
ಅದೆಲ್ಲ
ಒಂದು ಟೈಮ್ ಹಾಕೋ ನೀನು. ಏನ ಫಸ್ಟ್ ನಾನು, ಸೆಕೆಂಡ್ ಅವ.
ಫಸ್ಟ್ ಸೆಕೆಂಡ್ ಪಳೆ ಹಚ್ಬಿಟ್ರಿ ನನ್ ಕರ್ಕೊಂಡ ನೀವು.
ಅಲ್ಲ
ಯಾವ್ದಾರ ಒಂದು ಹೇಳಲ್ಲ.
ಅಲ್ಲ, ನೀವ್ ಏನ್ ಕೆಲಸ ಮಾಡ್ತೀರಿ ಅಂತ ನೀವು ಮದ್ವೆ ಮಾಡ್ಕೊಳ್ತಾರೆ.
ಫಸ್ಟ್ ಹೇಳ ಸರ್.
ನಾ ಏನ್ ಕೆಲಸ ಮಾಡ್ತೇನೆ ಹುಡುಗಿ? ನಾ ನಿನ್ನ ಮದುವೆ ಆದ್ರ ನಿನ್ನ ಕರ್ಕೊಂಡ್ ಹೋಗಿನಿ ಪಟ್ಟದ ಕಲಗ.
ಓ, ಬಾಳ ಖರ್ಚಾಗುತ್ತೆ.
ಹೊಸ ಹೊಸ ಎಮ್ಮೆಟ್ಟಿ ಪಟ್ ಪಟ್ ತಗೊಂತೀನಿ, ನಿನಗ ಪಟ್ಟಿ ಪಟ್ಟಿ ಸೀರೆ ಉಡಿಸ್ತೀನಿ, ಬಗಲಾಗ ಬಲೂನು ಏರ್ಪಿನ್ ಚೀಲ ಹಾಕಿ ನಿನ್ನ ಬೈಕಿಂದ ಅಥವಾ ನನ್ನ ಗಾಡಿ ಹಿಂದ್ ಕುಂದರ್ಸಿ ನಾ ಮುಂದೆ ಮೊಡ್ಕ ಡಬ್ಬಿ ಕಟ್ಟಿ ಬೊಂಬೈ ಮಿಠಾಯಿ ಡಬ್ಬಿ ಕಟ್ಟಿ ಮೊಡ್ಕ ಅದಾವೇನ್ರಿ ಒಪ್ಪ ಅಂತೀನಿ. ನೀ ಹಿಂದ್ ಕುಂತ್ಕೊಂಡು ಕೂಲ್ ಅದಾವೇನ್ರಿ ಯವ್ವ ಅಂತಾನು. ಅಂದಂಗ ನಮ್ಮ ವ್ಯಾಪಾರ ಭರ್ಜರಾಗತ್ತ.
ಬೇಡ, ನೀವಿಬ್ರಿಂದ ಕೆಲಸ ಮಾಡ್ತೀರ ಅಂದ್ರೆ ಒಳ್ಳೆ ಒಳ್ಳೆ ಅಂದ್ರೆ ಸಾಕು. ನಾವು ಹೋಗ್ತೀನಿ ಸುಮ್ಮನೆ ನಮ್ಮ ಅಪ್ಪನ ಕೇಳ್ತೇನೆ, ಚಲೋ ಹುಡುಗರು.
ಏಯ್, ಮತ್ತ ನನ್ನ ಮದುವೆ ಆಗು. ನನ್ನ ಮದುವೆ ಆಗಂದ್ರ ನಿನಗ ನಿಮ್ಮ ಅಪ್ಪಗ ನೌಕರಿ ಹಚ್ತೀನಿ, ಹುಡುಗಿ ನೌಕರಿ ಹಚ್ತೀನಿ.
ನನಗ ಇಲ್ಲ ತಲೆ ಕೂದಲು ಉದ್ರಿ ಬಿಟ್ಟಾವ.
ನೌಕರಿ ಯಾರು?
ಬಿಡ್ತಾಳ.
ಹಾ, ಯಾವ ನೌಕರಿ ಅನ್ನಕ್ಕೆ ಏನೈತಿ? ನಮ್ಮ ಗ್ರಾಮ ಪಂಚಾಯತಿ ಒಳಗ 180 ಪಂಚಾಯತಿ ಮಂಜೂರಾಗ್ಯಾವು.
ಓ
ಅದನ್ನ ಕಟ್ಟಾಕ ನಮ್ಮ ಗ್ರಾಮ ಪಂಚಾಯತಿ PDO ಜಾಗ ಕೇಳೋಣ. ಆ ಜಾಗ ಈ ಸದ್ದ ಕೊಟ್ಟನಂದ್ರ ನಿನಗ ನಿಮ್ಮ ಅಪ್ಪಗ ನೌಕರಿ ಹಚ್ಬೇಕಂತ ಮಾಡೀನಿ.
ಅತ್ತ ಏನ್ ನೌಕರಿ ಅಂತ ಗೊತ್ತಾಗಿಲ್ಲ ಅದು.
ಏನ್ ದೊಡ್ಡ ನೌಕರಿ ಅನ್ನಕ್ಕೆ ಏನ್ ಡ್ಯೂಟಿ ಮಾಡ್ದ ಹುಡುಗಿ? ನಿಮ್ಮ ಅಪ್ಪ ನೀನು ಬಂದ ಪಂಕನಿಗೆ ಡೆಬ್ಬಿಲೆ ನೀರ್ ಹಾಕುದ, ರೊಕ್ಕ ಇಸ್ಕೊಳ್ಳೋದು. ನಿಮ್ಮ ಅಪ್ಪ ಬಂದವ್ರಿಗೆಲ್ಲ ಖಾಲಿ ಊಟ ಜಲ್ದಿ ಹೇಳ್ರಿ, ಖಾಲಿ ಊಟ ಜಲ್ದಿ ಹೇಳ್ರಿ, ಎಷ್ಟಂದ್ ಬಿಟ್ರೆ ಮುಗೀತ್ ನೋಡ ಹುಡುಗಿ ನಿಮ್ಮ ಡ್ಯೂಟಿ.
ಲೇ ಸಂಜೆ, ಆ ಪಿಡಿಯೋ ಹಂಗ ಹೇಳಿಲೆ, ಮೂರು ಮಂದಿಗೂ ನೌಕರಿ ಕೊಡ್ತೀನಿ ಅಂತ ಹೇಳಿನವ.
ಹಂಗತ್ರ ಇನ್ನೊಬ್ಬರು ಯಾರು ತಗೊಂಡ ಹುಡುಗಿ?
ನೋಡಿ ಯಾರು ತಗೋತೀರ? ನಮ್ಮ ಅಪ್ಪನ ಕೈಲಿ ಅಂತ ನಾವು ತಗೊಂಡ್ಬಿಟ್ರಿ ಹಂಗಾರೆ ಯಾರನ್ನಾರ ಎಂತ ನೌಕರಿ ಹಚ್ಚಕೊಂಟಾರ ನೋಡಿ ಇವ್ರು. ಅಲ್ಲ, ನೀ ಏನ್ರ ಮಾಡಿ ನಾನು ಒಂದ್ ನೌಕರಿ ಹಚ್ಬೇಕಂತ ಮಾಡಿದ್ದೀಗ.
ಹತ್ತು ಯಾಕೆ ಚಿಂತೆ ಮಾಡ್ತಿ?
ಹೌದಾ?
ಹಾ
ಹಂಗಾರೆ ನಮ್ಮ ಅಪ್ಪ ಬರ್ಲಿ ಹಚ್ಚೋಣ ಅಂತ ಬೆಳಕ್ ಖರೆ
ಹಾ, ಹೋಗಿ ಬಿಡೋಣ, ಮತ್ತೆ ಮತ್ತೆ ಟೈಮ್ ಆಗಕ್ ಮುಂದೆ ಚಲೋ ಮಾಡ.
ವಯಸ್ಸಿನ ಭಾಗ್ಯ ನೀ ನನ್ನ ರಾಣಿಯಾಗುವ.
ವಯಸ್ಸಿನ ಭಾಗ್ಯ ನೀ ನನ್ನ ರಾಣಿಯಾಗುವ.
ಗಿಲಿ ಗಿಲಿ ಕೋರಿ ಜನಿಮಗ ರಾಣಿಯಾಗುವ. ವಯಸ್ಸಿನ ಭಾಗ್ಯ ನೀ ನನ್ನ ರಾಣಿಯಾಗುವ.
ರಾಣಿ, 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 ರಾಣಿ.
ದಿವಸ ದಿವಸ ನಿನ್ನ ಮನಸ್ಸು ನನ್ನ ಬಳುಗುರು ಗಿಲಿ ಬಾರಿ ಜನುಮದ ಜೋಡಿಯಾಗುವ ಮನಸ್ಸಿನ ಭಾಗ್ಯ ನೀ ನನ್ನ ರಾಣಿಯಾಗುವ.